ಏನ್ರಪ್ಪ ಬಾಲ್ ಸಿಕ್ತಾ? ಯಾರು ಹೋಗಿ ತಗೊಂಬಂದ್ರು? ಬರೇ ಬಿಲ್ಡಪ್ ಮೇಲೆ ಬಿಲ್ಡಪ್ ಆಯ್ತು. ಬಾಲ್ ತಗೊಂಬಂದ್ರ ಇಲ್ಲ?
ಇಲ್ಲ ಅಣ್ಣ, ಬರೀ ಸಾಕಲ್ಲೇ ಎಂದಾಯ್ತು. ಆಮೇಲೆ ಎಲ್ರು ಹಾ ಅಂದ್ರೆ ಸ್ಟ್ರಕ್ ಆಗ್ಬಿಟ್ವಿ. ಅಣ್ಣ, ನಾನ್ ಬಾಲ್ ತರಕಂತ ಹೋಗಿದ್ದೆ, ಆದ್ರೆ ಇವರಿಬ್ರು ಟ್ವಿಸ್ಟ್ ಇಟ್ಬಿಟ್ರು.
ಅಣ್ಣ ಸುಮ್ಮನೆ ಮಾತಾಡ್ತವೆ, ಬರೀ ವೇಸ್ಟ್ ಬಾಡಿಗಳು.
<laughs> ಕೊನೆಗೂ ಇವರಿಬ್ರು ದೃಷ್ಟಿಯಿಂದ ವೇಸ್ಟ್ ಬಾಡಿಗಳಾಗ್ಬಿಟ್ರಿ.
ನೋಡಿದ್ರೇನ್ರೋ ಬಾಲ್ ತರ್ತೀವಿ ಅಂತ ಹೋಗಿ ಅವನ ಬಾಯಲ್ಲಿ ವೇಸ್ಟ್ ಬಾಡಿ ಅನ್ಸ್ಕೊಂಡ್ರಿ. ಅದಕ್ಕೆ ಹೇಳೋದು ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ. ಜಾಸ್ತಿ ಕೊಚ್ಕೊಂಬರ್ಕೊಣೋ, ಕೊಚ್ಕೊಂಡು ಹೋಗ್ಬಿಡತ್ತೆ.
ಯಾರೋ ವೇಸ್ಟ್ ಬಾಡಿ ಹಂಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ. ಅದೇ ಮತ್ತೆ ನಮ್ಗಿಂತ ದೊಡ್ಡವರು ಅಂತ ಸುಮ್ನೆ ಇದ್ದೀನಿ. ಇಲ್ಲ ಅಂದ್ರೆ ಏನೋ ಮಾಡ್ತಾ ಇದ್ರಿ? ಹಾ, ಏನೋ ಮಾಡ್ತಾ ಇದ್ರಿ? ಹೇಳಲ್ಲ, ಮಾತ್ ತೋರಿಸ್ತೀವಿ. ಹೊಜ್ಜೋದು ಬಜ್ಜೋದು ಎಲ್ಲ ಮಾಡಲ್ಲ. ನಾವೇನ್ ರೋಡಿಗಲ್ಲ, ಇವ್ರ ತರ ನಮ್ ಕೆಟ್ಟ ಬುದ್ಧಿ ಇಲ್ಲ. ಓ ಹೌದಾ, ಗುಡ್ ಗುಡ್. ಹಾಗಾದ್ರೆ ಹೇಳಿ ಮತ್ತೆ ಇವ್ರಿಗೂ ಗೊತ್ತಾಗ್ಲಿ. ಏನೋ ಮಾತಾಡ್ಬೇಡ.
ಅಯ್ಯೋ ಬಿಡ್ರೋ, ನಾನೇನೋ ತಮಾಷೆಗೆ ಹೇಳದೆ. ನಿಮ್ಮಲ್ಲೇ ಯಾಕೆ ಮನ್ಸ್ತಾಪ? ನಾನೇನ್ ಕೇಳ್ದೆ ಹೇಳಿ? ಯಾರಾದ್ರೂ ಹೋಗಿ ಬಾಲ್ ತಂದ್ರ ಅಂತ ಕೇಳಿದೆ. ತಂದಿಲ್ಲ ಅಂದ್ರೆ ಹೇಳಿ, ನಾನೇ 5 ನಿಮಿಷಕ್ಕೆ ಹೋಗಿ ಬಾಲ್ ತಗೊಂಡ್ಬರ್ತೀನಿ.
ಅಣ್ಣ ಹಪ್ಪಿ ತಪ್ಪಿ ಹೋಗ್ಬೇಡ, ಇವ್ರು ಹೇಳ್ದ ಅಲ್ಲಿ ಹಾವಿದೆ ಅಂತ. ಕೊನೆಯಲ್ಲಿ ಹೇಳ್ದ, ಅವಾಗ ನಾವೆಲ್ರು ಹಾ ಅಂತ ಎದ್ರುಕೊಂಡ್ವಿ. ಅಣ್ಣ, ಇವ್ರ ಮಾತೆಲ್ಲ ಕೇಳ್ಬೇಡ ನೀವು. ಆ ಹಾವೇನ್ ಯಾವಾಗ್ಲೂ ಬಾಲ್ ಮೇಲೆ ಕೂತಿರುತ್ತ, ಕಾಪ್ ಕೊಡಕ್ಕೆ ಅದೇನ್ ಮೊಟ್ಟೆನಾ? ನೀವು ಸುಮ್ನೆ ಹೋಗಿ ಅಣ್ಣ.
ಸರಿ ಪುಟ್ಟಿ, ಹೋಗ್ತೀನಿ. ನೀನ್ ಹೇಳೋದು ನಿಜಾನೇ, ಅಲ್ಲಿ ಯಾವ ಹಾವು ಇರಲ್ಲ. ಅಲ್ಲಿ ನಿಧಿ ಇದೆಯಾ, ಮೂರೊತ್ತು ಹಾವು ಕಾಯ್ಕೊಂಡಿರೋದಕ್ಕೆ. ಶಿಕ್ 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 ಅಂತ ಸೌಂಡ್ ಮಾಡ್ಕೊಂಡು ಹೋದ್ರೆ ಯಾವ ಹಾವು ಇದ್ರೂ ಓಡೋಗತ್ತೆ.
ಎದೆ ಬಿಚ್ಚಿ ಬುಸ್ರಂದ್ರೆ ಏನ್ ಮಾಡ್ತೀರಾ? ಎಡೆ ಮುಟ್ಟಿ ನಮಸ್ಕಾರ ಮಾಡ್ತಾರೆ ನೋಡೋದ್ ನೋಡು.
ಅಣ್ಣ ಬೇಡ ಅಣ್ಣ, ಬೋಲು ಬೇಡ, ಕ್ರಿಕೆಟ್ ಆಟನೂ ಬೇಡ, ಸುಮ್ಮನೆ ಟೈಮ್ ವೇಸ್ಟ್ ಅಂತ ಗೊತ್ತಾಯ್ತು. ಅದೇ ಸಮಯನ ಯಾವ್ದಾದ್ರು ಬುಕ್ ಓದಕ್ಕೆ ಯೂಸ್ ಮಾಡಿದ್ರೆ ಜ್ಞಾನ ಆದ್ರೂ ಹೆಚ್ಚುತ್ತೆ. ಸುಮ್ಮನೆ ಟೈಮ್ ಪಾಸ್ಗೆ ಅಂತ ಹುಡುಗರ ಜೊತೆ ಕ್ರಿಕೆಟ್ ಆಡಕ್ ಹೋಗ್ತಿದ್ದೆ. ಕ್ರಿಕೆಟ್ ಆಡೋದು ಅಲ್ಲದೆ ಕಿಟಕಿ ಹೊಡೆಯೋದು, ಯಾರ್ದಾದ್ರು ತಲೆಗೆ ತಗೋದು, ಸುಮ್ಮನೆ ರೋಡಲ್ಲಿ ಹೋಗೋರು ಬರೋರ್ ಕೈಲಿ ಉಗಿಸ್ಕೊಳ್ಳೋದು ಬೇಡ ಅಂತ. ಅದಕ್ಕೆ ಬೋಲ್ ಸವಸನೆ ಬೇಡ ಅಣ್ಣ.
ಬೇಡ ಅಂದ್ರೆ ಹೇಗೋ, ಆಮೇಲೆ ಬಾಲ್ ತಗೊಂಡು ಹಾವುಗಳು ಕ್ರಿಕೆಟ್ ಆಡ್ತಾವಷ್ಟೇ.
ಹೇಳಮ್ಮ, ಹೇಳಮ್ಮ.
ಚಿಕ್ಕ ಮಕ್ಕಳು ಜೋಕ್ ಹೇಳ್ತಾ ಇದೆ, ಅದಕ್ಕಿನ್ ಕಾಲ ಇದೆ, ಕೈಯ ಇದೆ. ನನ್ನಿಂದ ನೋಡ್ತಾ ಇದ್ದೆ, ಆಡ್ಕೊಂಡ್ ನಗ್ತಾ ಇದ್ದೀರಾ. ನಿಮ್ಗಿಂತ ಹಾವುಗಳೇ ಬೆಟರು.
ಯಾರು ಬೆಟರು ಅಂತ ನಾನು ಹೇಳ್ತೀನಿ. ಇಲ್ಲೇ ಇರಿ, 5 ನಿಮಿಷ ಹೋಗಿ ಬಾಲ್ ತಗೊಂಬರ್ತೀನಿ. ಅದು ಕಾಸ್ಟ್ಲಿ ಬಾಲು, ನಾನು ಕೊಡ್ಸಿರೋ ಬಾಲ್ ಅದು. ಬಾಲ್ ಸಿಕ್ತಾ? ಯಾರಾಗ ತಗೊಂಬಂದ್ರಿ? ಬರೀ ಬಿಲ್ಡಪ್ ಮೇಲೆ ಬಿಲ್ಡಪ್ ಆಯ್ತು.
ಬರೀ ಬಿಲ್ಡಪ್. ಹಾ, ಯಾರು ತಗೋ ಅಲ್ಲ, ತಗೊಂಬಂದ್ರ ಇಲ್ವೋ?
ತಗೊಂಬಂದ್ರ ಇಲ್ವೋ?
ಹಾ, ಅಷ್ಟೇ. ರೆಡಿ, ಎಲ್ಲ ಕೊಡೋ ಮಾತಾಡ್ಬೋದು.
ಕಿತ್ಬೇಕಂದ್ರಲ್ವಾ?
ರೆಡಿ ರೆಡಿ.
ಏನ್ರಪ್ಪ ಬಾಲ್ ಸಿಕ್ತಾ?
ಅದೇನ್ರಪ್ಪ ಸ್ವಲ್ಪ ಏನ್ರಪ್ಪ?
ಏನ್ರಪ್ಪ ಬಾಲ್ ಸಿಕ್ತಾ?
ಹಾ, ಯಾರು ಹೋಗಿ ಹೋಗಿ.
ಯಾರು ತಗೊಂಬಂದ್ರಿ? ಯಾರು ತಗೊಂಬಂದ್ರಿ?
ಹಾ ಹಾ ಹಾ, ಅಷ್ಟೇ.
ಬರೀ ಬಿಲ್ಡಪ್ ಮೇಲೆ ಬಿಲ್ಡಪ್ ಆಯ್ತು. ಬಾಲ್ ತಗೊಂಬಂದ್ರ ಇಲ್ಲ?
Ready sir.
ಇವನ್ ಪಕ್ಕ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಬರೀ ಶಾಕಲ್ಲೇ ಎಂಡಾಯ್ತು.
ಇಲ್ಲ ಅಣ್ಣ, ಬರೀ ಶಾಕಲ್ಲೇ ಎಂದಾಯ್ತು.
ಹಾ, ಅಷ್ಟೇ ಸರ್. ನಗ್ತಾ ಇರ. ಇಲ್ಲ ಅಣ್ಣ, ಬರೀ ಶಾಕಲ್ಲೇ ಎಂಡಾಯ್ತು.
ಇಲ್ಲ ಅಣ್ಣ, ಬರೀ ಶಾಕಲ್ಲೇ ಎಂದಾಯ್ತು.
ಹಾ, ನೋಡ್ತಾ ಇರು. ಆಕ್ಷನ್.
ಇಲ್ಲ ಅಣ್ಣ, ಬರೀ ಶಾಕಲ್ಲೇ ಎಂದಾಯ್ತು.
ಓಕೆ, ನಾನು ನೋಡ್ಬೇಡ, ಕರೆಕ್ಟ್ ಇತ್ತು, ಪರವಾಗಿಲ್ಲ, ಮರ್ತರು. ಆಮೇಲೆ
ತರೋಣ ಅಂತ ಹೋಗಿದ್ದೆ,
ಇವನು ಎಂಡಲ್ಲಿ ಟ್ವಿಸ್ಟ್, ಇವನು ಎಂಡಲ್ಲಿ ಟ್ವಿಸ್ಟ್, ಇವರು ಎಂಡಲ್ಲಿ ಟ್ವಿಸ್ಟ್ ಇಟ್ರು,
ಇವರು ಎಂಡಲ್ಲಿ
ಟ್ವಿಸ್ಟ್ ಇಟ್ರು.
ಟ್ವಿಲ್ಟಿಟ್ರು.
ಹಾ ಅಣ್ಣ, ನಾನು ತರುಣ ಅಂತ ಹೋಗಿದ್ದೆ ನಗ್ತಾ,
ಅಣ್ಣ ಅಣ್ಣ ನಾನ್ ತರೋಣ ಅಂತ ಹೋಗಿದ್ರೆ,
ಎಂಡಲ್ಲಿ
ಆದ್ರೆ ಇವರು ಎಂಡಲ್ಲಿ ಟ್ವಿಲ್ಟಿಟ್ಟು ಇಟ್ಬಿಟ್ರು.
ಇಟ್ಬಿಟ್ರು. ಹಾ ದೇವ್ ಅಣ್ಣ ಸುಮ್ಮನೆ ಮಾತಾಡ್ತಾ, ಬರೀ ವೇಸ್ಟ್ ಬಾಡಿಗಳು.
ಅಣ್ಣ ಸುಮ್ಮನೆ ಮಾತಾಡ್ತವೆ, ಬರೀ ವೇಸ್ಟ್ ಬಾಡಿಗಳು.
ಹಾ ಅಣ್ಣ ಸುಮ್ಮನೆ ಮಾತಾಡ್ತಾರೆ, ಅಲ್ಲಿ ನೋಡು ಕ್ಯಾಮ್ರಾ ಎದುರು ಇರುತ್ತೆ.
ಅಣ್ಣ ಸುಮ್ಮನೆ ಮಾತಾಡ್ತಾರೆ, ವೇಸ್ಟ್ ಬಾಡಿ.
ಹಾ, ಅದಕ್ಕೆ ಹೇಳೋದು ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ.
ಅದಕ್ಕೆ ಹೇಳೋದು, ಅದಕ್ಕೆ ಹೇಳೋದು ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ.
ಅದು ನಗ್ತಾ ಹೇಳಿ, ನಗ್ತಾ ಹೇಳಿ. ಉತ್ತರ ಕುಮಾರನ ಪೌರುಷ, ನಾನು ಮಾತಾಡಿದ್ದನ್ನ ಅರ್ಥ ಮಾಡ್ಕೋಬೇಕು ಕಿವಿಲಿ ಯಾವ ವಾಯ್ಸ್ ಬರುತ್ತೆ ನಿಮ್ಗೆ ಅಂತ. ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ.
ಉತ್ತರ ಕುಮಾರನ ಪೌರುಷ, ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ.
ಪೌರುಷ ಪೌರುಷ.
ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ.
ನಗ್ತಾ ಹೇಳಿ ಅನ್ನೋ, ಎಲ್ಲ ಒಂದೇ ತರ ಹೇಳ್ಬೇಡಿ. ನಗ್ತಾ ನಗ್ತಾ ಹೇಳ್ಬೇಕದು.
ಹೀಗೆಂದ್ರೆ ಅದಕ್ಕೆ ಹೇಳೋದು ಉತ್ತರ ಕುಮಾರನ ಪೌರುಷ.
ನಗ್ತಾ ನಗ್ತಾ ಹೇಳಿ ಅನ್ನೋ. ನಗ್ತಾ ನಗ್ತಾ ಅಂದ್ರೆ ಹೆಂಗೆ? ನೀವು ನಗ್ತಾ ಅಲ್ಲ, ವಾಯ್ಸ್ ನಗ್ತಾ ಇರ್ಬೇಕು. ನಗಲ್ಲಿ ನಗ್ತಾ ನಗ್ತಾ ವಾಯ್ಸ್ ಮಾತಾಡೋದು.
ಅದಕ್ಕೆ ಹೇಳೋದು ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ. ಜಾಸ್ತಿ ಕೊಚ್ಕೊಂಬಾರ್ದು ಕಣೋ, ಕೊಚ್ಕೊಂಡು ಹೋಗುತ್ತೆ.
ಹಾ, ಅಂತರ ನಗ್ತಾ ನಗ್ತಾ ಹೇಳಿ, ಒಂದ್ ಆಕ್ಟ್ ಮಾಡಿ ಬೇರೆ ತರ. ರೆಡಿ ನೋಡಿದ್ರೆ
ನೋಡಿದ್ರೇನ್ರೋ ಬಾಲ್ ತರ್ತೀವಿ ಅಂತ ಹೋಗಿ
ಅವ್ನ್ ಬಾಯಲ್ಲಿ ರೆಡಿ ಆಕ್ಷನ್.
ನೋಡಿದ್ರೇನ್ರೋ ಬಾಲ್ ತರ್ತೀವಿ ಅಂತ ಹೋಗಿ ಅವನ ಬಾಯಲ್ಲಿ
ವೇಸ್ಟ್ ಮಾಡಿ ಈಗ ನೀವು ವೇಸ್ಟ್ ಮಾಡಿ.
ವೇಸ್ಟ್ ಮಾಡಿ ಅಂತ ಬಂತು ಬೇರೆ, ಅದಕ್ಕೆ ಬೇಡ.
ರೆಡಿ, ಬರುತ್ತೆ ಬರುತ್ತೆ, ಬೇಕಾದ ಯಾವ್ದು ಬರದೇ ಇರೋದು. ರೆಡಿ ರೆಡಿ, ನೋಡ್ತಾ ಇರಿ. ಆಕ್ಷನ್.
ಬಾಲ್ ತರ್ತೀವಿ ಅಂತ ಹೋಗಿ ಅವನ ಬಾಯಲ್ಲಿ ವೇಸ್ಟ್ ಮಾಡಿ ಅನ್ಸ್ಕೊಂಡ್ರು.
ನೋಡಿದ್ರೇನ್ರೋ ಅದು ಆಕ್ಷನ್.
ನೋಡಿದ್ರೇನ್ರೋ ಬಾಲ್.
ಜಾಕ್ಸ್ ಹಂಗೆಲ್ಲ ನೋಡ್ಬಾರ್ದು ಕಣೋ. ನೋಡು ಅವನು ನಿಹಾಲ್ ಹೆಂಗ್ ಮಾಡ್ತಾರ ಅವನನ್ನೇ ನೋಡಿ ಮಾಡು. ಇಲ್ಲಿಂದನೇ ಕೋಪದಿಂದ ನೋಡ್ಬೇಕು. ನೀನ್ ಹಿಂಗೆಲ್ಲ ಬಂದು ಸರ್ಕಸ್ ಎಲ್ಲ ಮಾಡಿ ನೋಡ್ಬಾರ್ದು. ಹಾ, ಹಂಗ್ ಮಾಡ್ಬೇಡ, ಅಲ್ಲಿಂದಾನೇ ನೋಡು, ಕ್ಯಾಮ್ರಾದಲ್ಲಿ ಕಾಣಿಸುತ್ತೆ. ಜಾಕ್ಸ್ ಸರಿ ನಿಂತ್ಕೋ, ಅಲ್ಲಿಂದನೇ ನೋಡ್ಬೇಕು ಕೋಪದಿಂದ. ರೆಡಿ, ಒನ್ ಮೋರ್. ನಾನು ನೋಡ್ಬೇಕು. ಏಯ್ ಯಾರ ವೆಸ್ಟ್ ಬಾಡಿ? ಹಾ, ಹಿಂಗೆಲ್ಲ ಹೇಳಿದ್ರೆ ನನಗೆ ಸಿಟ್ಟು ಬರುತ್ತೆ. ತಿರ್ಗಿಸಿ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ ನೋಡು. ಇಲ್ಲಿ ಬರ್ಬೇಕು. ಏಯ್ ಯಾರ ವೆಸ್ಟ್ ಬಾಡಿ? ಸೀದಾ ಬಾ, ಮಾತಾಡ್ಕೊಂಡು.
ಏಯ್,
ಯಾರ ವೆಸ್ಟ್ ಬಾಡಿ?
ಯಾರ ವೇಸ್ಟ್ ಬಾಡಿ?
ಹಾಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ.
ಹಾಗೆಲ್ಲ ಎಲ್ಲಿ ಚೆನ್ನಾಗಿರಲ್ಲ.
ಹಂಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ಕುಟ್ಬೇಡ ಅವನನ್ನ. ಗುಂಬಿಡ್ತೀಯಾ? ಅಲ್ಲಿಂದನೇ ಹೇಳು ಬಂದ್ಬಿಟ್ಟು. ಏಯ್ ಯಾರೋ ವೇಸ್ಟ್ ಮಾಡಿ,
ಯಾರ ವೇಸ್ಟ್ ಬಾಡಿ?
ಹಾಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ.
ಹಾಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ.
ಯಾರೋ ವೇಸ್ಟ್ ಮಾಡಿ ಹಾಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ. ಹಾ, ಇದೇನು ಕಾಮಿಡಿ ಕಾಣ್ತಾ? ಕೋಪದಲ್ಲಿ ಹೇಳು ನೋಡಿ ಬಾ, ಕೋಪದಲ್ಲಿ ಕೋಪ ಕೋಪ.
ಯಾರು ವೇಸ್ಟ್ ಬಾಡಿ? ಹಾಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ.
ಕೈ ಕೈ ಹಾಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ.
ಹಾಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ.
ಹಾ, ಅಲ್ಲೇ ನಿಲ್ಬೇಕು, ಇನ್ನೂ ಇದೆ. ಹಾ ಸರ್, ಅಷ್ಟು ಆ ಕಡೆಯಿಂದ ತೆಗೀರಿ, ಇಲ್ಲಿ ಬಂದು ಹೇಳ್ತಾನೆ. ನಮಗೆ ದೊಡ್ಡವರು ಸುಮ್ಮನೆ ಇದೀನಿ, ನಮಗಿಂತ ದೊಡ್ಡವರು ಸುಮ್ಮನೆ ಇದೀನಿ.
ನನಗಿಂತ ದೊಡ್ಡವರು ಅಂತ ಸುಮ್ಮನೆ ಇದೀನಿ.
ಸ್ವಲ್ಪ ಹೊಟ್ಟೆಯಿಂದ ಬಲ ಸುಮ್ಮನೆ ಆಗ್ತಾ ನೋಡು. ನಮಗಿಂತ ದೊಡ್ಡವರು ಸುಮ್ಮನೆ ಇದೀನಿ.
ನನ್ಗಿಂತ
ಆಮೇಲೆ ಎಲ್ರು ಹಾ ಅಂತ ಸ್ಟ್ರಕ್ ಆಗ್ಬಿಟ್ವಿ. ನೋಡ್ತಾ ಇರು. ಆಕ್ಷನ್.
ಆಮೇಲೆ ಎಲ್ಲರೂ ಹಾ,
ರೆಡಿ ರೆಡಿ, ಇನ್ನೊಂದ್ಸರಿ. ಆಮೇಲೆ ಎಲ್ರು ರೆಡಿ, ನೋಡ್ತಾ ಇರು. ಆಕ್ಷನ್.
ಆಮೇಲೆ ಎಲ್ಲರೂ ಹಾ ಅಂತ ಸ್ಟಕ್ ಆಗಿದ್ವಿ.
ಅದು ಸ್ವಲ್ಪ ಎನರ್ಜಿ ಆಗಿಲ್ಲ. ಆಮೇಲೆ ಎಲ್ರು ಹಾ ಅಂತ ಸ್ಟ್ರಕ್ ಆಗ್ಬಿಟ್ವಿ. ಆಕ್ಷನ್ ಆಕ್ಷನ್.
ಅದೇ ಮತ್ತೆ
ನಮ್ಗಿಂತ ದೊಡ್ಡವರು ಅಂತ ಸುಮ್ಮನೆ ಇದ್ದೀನಿ.
ನನ್ಗಿಂತ ತೋರಿಸ್ತೀವಿ.
ಹೊಡೆಯೋದು ಬಡಿಯೋದು ಮಾಡಲ್ಲ.
ಹೊಡೆದು ಬರೆದು ಮಾತಲ್ಲ,
ಹಾ, ಹೇಳಲ್ಲ, ಮಾಡಿ ತೋರಿಸ್ತೀವಿ, ತೋರಿಸ್ತೀವಿ.
ಹೇಳೆಲ್ಲ ಮಾಡಿ ತೋರಿಸ್ತೀವಿ.
ಹೇಳು.
ಹೇಳೆಲ್ಲ ಮಾಡಿ ತೋರಿಸ್ತೀವಿ.
ಹೊಡೆಯೋದು ಬಡಿಯೋದೆಲ್ಲ ಮಾಡಲ್ಲ.
ಹೊಡೆದು ಬರೆದು ಎಲ್ಲ ಮಾಡಲ್ಲ.
ಹೇಳಲ್ಲ, ಮಾಡಿ ತೋರಿಸ್ತೀವಿ. ಜೋರ್ ನೋಡ್ತಾ ಇರಿ ಇಲ್ಲಿ. ಆಕ್ಷನ್.
ಹೇಳಲ್ಲ ಮಾಡಿ ತೋರಿಸ್ತೀವಿ.
ಹೊಡೆಯೋದು ಬಡಿಯೋದೆಲ್ಲ ಮಾಡಲ್ಲ. ರೆಡಿ, ಆಕ್ಷನ್.
ಹೇಳಲ್ಲ ಮಾಡಿ ತೋರಿಸ್ತೀವಿ. ಹೇಳೋದು ಬಜ್ಜದು ಎಲ್ಲ ಮಾಡಲ್ಲ.
ಅಲ್ಲ, ಹೊಡೆಯೋದು ಬಡಿಯೋದೆಲ್ಲ ಮಾಡಲ್ಲ, ಹೇಳಲ್ಲ, ಮಾಡಿ ತೋರಿಸ್ತೀವಿ. ಹೊಡೆಯೋದು ಬಡಿಯೋದು
ಕೆಟ್ಟ ಬುದ್ಧಿ ಇಲ್ಲ.
ಅದನ್ನ ಅವ್ರಿಗೆ ನೋಡಿ ಹೇಳು. ನಾವೇನ್ ರೌಡಿಗಳ? ನಮ್ಗೆ ಇವ್ ತರ ಕೆಟ್ಟ ಬುದ್ಧಿ ಇಲ್ಲ.
ನಾವೇನ ರೋಡಿಗಳ? ನಾವೇನ್ ರೋಡಿಗಳ?
ನಮ್ಗೆ ಇವ್ ತರ ಕೆಟ್ಟ ಬುದ್ಧಿ ಇಲ್ಲ.
ನಮ್ಗೆ ಇವ್ರ ತರ ಕೆಟ್ಟ ಬುದ್ಧಿ ಇಲ್ಲ.
ರೆಡಿ, ಅಷ್ಟೇ.
ನಾವೇನ್ ರೋಡಿಗಳ? ನಮ್ಗೆ ಇವ್ರ ತರ ಕೆಟ್ಟ ಬುದ್ಧಿ ಇಲ್ಲ.
ಇವ್ ತರ, ನಮ್ಗೆ ಇವ್ ತರ. ಹಾ,
ಓ ಹೌದಾ? Good good.
ಗುಡ್ಡ ಅವನಿಗೆ, ಇನ್ನೊಂದು ಗುಡ್ಡ ಅವನಿಗೆ ಹೊಂಚ ಹೋಗ್ತಾ ಇರ್ಬೇಕು ಕಣ್ಣು. ಹೇಳು.
ಓ ಹೌದಾ?
ಓ
Good good.
Good good. Energy ಹಾಕು, ಹೊಟ್ಟೆಯಿಂದ ಹಾಕು ಜೋರಾಗಿ.
ಓ ಹೌದಾ?
ಇವ್ರಿಗೂ ಗೊತ್ತಾಗ್ಲಿ.
ಇವರಿಗೂ ಗೊತ್ತಾಗ್ಲಿ.
ಜೋರು ಹೇಳು.
ಏನಿದೆ?
ನಿಮ್ಮಲ್ಲಿ ಯಾಕೆ ಮನಸ್ತಾಪ ಮಾಡ್ಕೋತೀರಾ?
ನಿಮ್ ನಿಮ್ಮಲ್ಲಿ ಯಾಕೆ ಮನಸ್ತಾಪ ಮಾಡ್ಕೋತೀರಾ?
ಅವನ ತಿರುಗಬೇಕು, ನೀನು ಕಡೆ ತಿರುಗಬೇಕು, ನೀನು ಕಡೆ ತಿರುಗಬೇಕು. ಮನಸ್ತಾಪ ಮಾಡ್ಕೋತೀರಾ?
ನಿಮ್ ನಿಮ್ಮಲ್ಲಿ ಯಾಕೆ ಮನಸ್ತಾಪ ಮಾಡ್ಕೋತೀರಾ?
ನಾನ್ ಕೇಳಿದ್ದೇನೆ, ಕೂತ್ಕೊಳ್ಳಿ.
ಇದೇನು ಕುತ್ಕೊಳ್ಳಿ.
ನಿಮಗ್ ಕೂತ್ಕೊಳ್ಳಿ ಅಂದಿದ್ದು.
ನಾನ್ ಕುತ್ಕೋಬೇಕಾ?
ಹಾ, ನಾನ್ ಕೇಳಿದ್ದೇನು,
ನಾನ್ ಕೇಳಿದೇನು,
ಬಾಲ್ ಯಾರಾದ್ರೂ ತಂದಿದ್ದೀರಾ ಅಂತ.
ಬಾಲ್ ಯಾರಾದ್ರೂ ತಂದಿದ್ದೀರಾ ಅಂತ.
ಹಾ, ನೀವು ತರ್ಲಿಲ್ಲ ಅಂದ್ರೆ ಹೇಳಿ, 5 ನಿಮಿಷದಲ್ಲಿ ಹೋಗಿ ನಾನ್ ತಗೊಂಡ್ಬರ್ತೀನಿ.
ನೀವು ತಂದಿಲ್ಲ ಅಂದ್ರೆ
ಓಕೆ, ಎಲ್ಲ ಕೂತ್ಕೊಳ್ಳಿ, ಅಣ್ಣ ಪ್ರಾಕ್ಟೀಸ್ ಮಾಡ್ತಾರೆ. ಅಯ್ಯಯ್ಯೋ ಬಿಡ್ರಾ,
ಅಯ್ಯೋ
ನಾನು ಅದ್ರಲ್ಲಿ ಏನಿದೆ? ನೀವು ಯಾಕೆ ಮಾಡ್ತೀರಾ? ನಾನು ಕೇಳ್ತೀನಿ, ಬಾಲ್ ಯಾರಾದ್ರೂ ತಂದ್ರಾ? ನೀವು ತಂದಿಲ್ಲ ಅಂತ ಹೇಳಿ, ನಾನೇ ಹೋಗಿ ತಗೊಂಡ್ಬರ್ತೀನಿ. 5 ನಿಮಿಷ. ನಾನೇ 5 ನಿಮಿಷ ತಗೊಂಡ್ಬರ್ತೀನಿ. ಹಾ, ಬಿಡ್ರೋ, ನಾನೇನೋ ತಮಾಷೆ ಕೇಳ್ದೆ, ಅದ್ರಲ್ಲಿ ಏನಿದೆ?
ಬಿಡ್ರೋ, ನಾನೇನೋ ತಮಾಷೆ ಕೇಳಿದೆ, ಅದ್ರೇನಿದೆ?
ಹಾ ಹಾ, ನೀವು ಯಾಕೆ ಮಾಡ್ತೀರಾ?
ನಿಮ್ಮಲ್ಲಿ ಯಾಕೆ ಮಾಡ್ಕೋತೀರಾ?
ಹಾ, ನಾನು ಕೇಳಿದ್ದೇನು?
ನಾನು ಕೇಳಿದೇನು ಯಾರಾದ್ರೂ ಬಾಲ್ ತಂದ್ರ ಅಂತ.
ಹಾ ಹಾ,
ತಂದಿಲ್ಲ ಅಂದ್ರೆ ಹೇಳಿ, 5 ನಿಮಿಷ ನಾನೇ ತರ್ತೀನಿ. ನಾನು ಹೇಳಿದ್ದೆ ಬಿಟ್ರೋ ಬಿಟ್ರೋ, ನಾನು ಹೋಗಿ 5 ನಿಮಿಷ ತರ್ತೀನಿ.
ಹಾ ಬಿಡ್ರೋ, ನಾನೇನೋ ತಮಾಷೆ ಕೇಳಿದೆ. ಅಯ್ಯೋ ಅಣ್ಣ, ಅಪ್ಪಿ ತಪ್ಪಿನೂ ಹೋಗ್ಬೇಡ ನೀನು. ಅಯ್ಯೋ ಅಣ್ಣ, ಅಪ್ಪಿ ತಪ್ಪಿನೂ.
ಅಯ್ಯೋ ಅಣ್ಣ, ಅಪ್ಪಿ ತಪ್ಪಿ ಹೋಗ್ಬೇಡ, ಅಲ್ಲಿ ಹಾವಿದೆ,
ಹಾ, ಅಲ್ಲಿ ಹಾವಿದೆ. ಹಂಗೆ ಹಾವು ಭಯ, ದೊಡ್ಡ ಕಣ್ಣು, ಅಲ್ಲಿ ಹಾವಿದೆ.
ಅಲ್ಲಿ ಹಾವಿದೆ,
ಹಾ ನಿಹಾಲ್, ಹಾ ಅಲ್ಲಿ ಹಾವಿದೆ. ಅಲ್ಲಿ ಹಾವಿದೆ. ಹಾ ಅಲ್ಲಿ ಹಾವಿದೆ ಅಂತ ಹೇಳಿದಾನೆ. ಅಲ್ಲ ಅಲ್ಲ, ಇವಂದೆ.
ಅಲ್ಲಿ ಹಾವಿ.
ಅಯ್ಯೋ ಅಣ್ಣ, ಅಪ್ಪಿ ತಪ್ಪಿನೂ ಹೋಗ್ಬೇಡ.
ಅಯ್ಯೋ ಅಣ್ಣ, ಹಪ್ಪಿ ತಪ್ಪಿ ಹೋಗ್ಬೇಡ.
ಆ ಭಯ ಭಯ. ಅಯ್ಯೋ ಅಣ್ಣ, ಅಪ್ಪಿ ತಪ್ಪಿನೂ ಹೋಗ್ಬೇಡ.
ಅಯ್ಯೋ ಅಣ್ಣ, ಹಪ್ಪಿ ತಪ್ಪಿ ಹೋಗ್ಬೇಡ.
ಇವನು ಹೇಳಿದಾನೆ ಅಲ್ಲಿ ಹಾವಿದೆ ಅಂತ.
ಇವ್ನು ಹೇಳಿದಾನೆ ಅಲ್ಲಿ ಹಾವಿದೆ ಅಂತ.
ಹಾ, ಆ ಥರ. Very good, ready sir. ಇವಂದಿಲ್ಲ, ಇವಂದು ಆಮೇಲೆ ಇವ್ರದ್ದೇ. ಒಂದ್ಸರಿ ಮಾನಿಟರ್ ಮಾಡಿ ನಡೀರಿ, ಮಕ್ಳು ಕುತ್ಕೊಳ್ಳಿ.
ಕುತ್ಕೊಳ್ಳೋಣ.
ಇರೋ ಬಿಡ್ರೋ, ನಾನೇನದ.
ಬಿಡ್ರೋ,
ಅಯ್ಯೋ ಬಿಡ್ರೋ, ಹಂಗ್ ಬನ್ನಿ, ಜಗಳಾಡ್ತವ್ರೆ. ಅಯ್ಯೋ ಬಿಡ್ರೋ, ಇಲ್ಲಿದ್ದಾರೆ ಲುಕ್ಸ್ ಅವ್ರು ಅಲ್ಲಿದ್ರು ನೀವು ಇಲ್ಲೇ ನೋಡ್ಬೇಕು.
ಅಯ್ಯೋ ಬಿಡ್ರೋ, ನಾನೇನೋ ಓಕೆ.
ಹಾ, ಆಕ್ಷನ್.
ಅಯ್ಯೋ ಬಿಡ್ರೋ, ನಾನೇನೋ ತಪ್ಪು.
ಅದು ಅಯ್ಯೋ ಬಿಡ್ರೋ ಅನ್ನೋದು, ಅಯ್ಯೋ ಬಿಡ್ರೋ, ಹಾ ಆ ಥರ.
ಅಯ್ಯೋ ಬಿಡ್ರೋ,
ಆಕ್ಷನ್.
ಅಯ್ಯೋ ಬಿಡ್ರೋ, ನಾನೇನೋ ತಮಾಷೆಗೆ ಹೇಳ್ದೆ. ನಿಮ್ಮಲ್ಲೇ ಯಾಕೆ ಮನ್ಸ್ತಾಪ? ನಾನು ಏನ್ ಕೇಳದ್ನಪ್ಪ ನಿಮ್ಗೆ? ಯಾರಾದ್ರೂ ಹೋಗಿ ಬಾಲ್ ತಂದ್ರ ಅಂತ. ತಂದಿಲ್ಲ ಅಂದ್ರೆ ಹೇಳಿ, ನಾನೇ ಹೋಗಿ ತರ್ತೀನಿ, 5 ನಿಮಿಷ ತರ್ತೀನಿ.
ಹಾ, ನಾನು ಹೋಗಿ 5 ನಿಮಿಷ ತಗೊಂಡ್ಬರ್ತೀನಿ.
ನಾನೇ ಹೋಗಿ 5 ನಿಮಿಷ ತಗೊಂಬರ್ತೀನಿ.
ಹಾ ಓಕೆ, ಮಕ್ಳು ಬನ್ನಿ. ಅಲ್ಲ ನಿಂತ್ಕೊಳ್ಳಿ.
ಬನ್ನಿ.
ಅಲ್ಲಿ ಹಾವಿದೆ ಅಂತೆ.
ಅಲ್ಲಿ ಹಾವಿದೆ ಅಂತೆ.
ಹಾ ನಿಹಾಲು ಅದನ್ನ ಕೊನೆಯಲ್ಲಿ ಹೇಳಿದಾನೆ.
ಅದು ನಾ ಕೊನೆಯಲ್ಲಿ ಹೇಳಿದಾನೆ.
ಹಾ, ಅವಾಗ ಎಲ್ರು
ಅವಾಗ ಎಲ್ರು ಆ ಅಂತ ಎಲ್ರು
ಅದ ಹಾ ಅಂತ ಹೆದರ್ಕೊಂಡ್ವಿ.
ಆ ಅಂತ ಎಲ್ರು ಆ ಅಂತ ಇದ್ಕೊಂಡ್ವಿ.
ಹಾ, <laughs> ಜಾಯಿಂಟ್ ಮಾಡ್ತಾರೆ.
ಗೊತ್ತಾ ಕೆಲ್ಸ.
ಪಾಸ್ ಕೊಡಬೇಡ, ಕರೆಕ್ಟ್ ಆಗಿ ಹೇಳ್ದೆ ಕಣ. ವೆರಿ ಗುಡ್, ಕೊಡು, ಪಾಸ್ ಕೊಡು ಅಂತ ಹೇಳ್ತಿದ್ದೇನೆ, ಜಾಯಿಂಟ್ ಕೊಡು. ನಿಹಾಲು
ಹಾ ಅಂತ ಎದುರ್ಕೊಂಡ್ವಿ. ತಪ್ಪಿ ಹೋಗ್ಬೇಡ. ಇವನು ಹೇಳ್ದ ಅಲ್ಲಿ ಹಾವಿದೆ ಅಂತ,
ಅಲ್ಲಿ ಹಾವಿದೆ ಅಂತ ಅಲ್ಲ, ಅಲ್ಲಿ ಹಾವಿದೆ ಅಂತ.
ಅಲ್ಲಿ ಹಾವಿದೆ ಅಂತ.
ಆ ಭಯ ಪಡಿಸು ನೋಡು, ಹಾವು ಹಿಂಗೆ ಇರೋದು, ಸತ್ತವ್ರ ಹಾವಲ್ಲ ಅದು, ಬದುಕಿದೆ. ಆ ಹಿಂಗೆ.
ಹಿಂಗಲ್ಲ, ಹಿಂಗೆ ಹಿಂಗೆ.
ಆ ಎಡೆ ಇಲ್ಲಿ ಓಂ ಅಂತ ಬರ್ದಿರತ್ತಲ್ಲ ಹಾವಿಗೆ, ಹಾವಿದೆ ಅಂತ.
ಅಲ್ಲಿ ಹಾವಿದೆ ಅಂತ,
ಹಾ ರೆಡಿ.
ಹಾವಿದೆ ಅಂತ.
ಅಲ್ಲ, ಇವನು ಹೇಳ್ದ ಅಲ್ಲಿ ಹಾವಿದೆ ಅಂತ, ಅಣ್ಣ ಅಪ್ಪಿ ತಪ್ಪಿನ ಹೋಗ್ಬೇಡ. ರೆಡಿ, ನೋಡ್ತಾ ಇರು. ಆಕ್ಷನ್.
ಅಣ್ಣ ಹಪ್ಪಿ ತಪ್ಪಿ ಹೋಗ್ಬೇಡ, ಅಲ್ಲಿ ಹಾವಿದೆ ಅಂತ ಇವನ್ ಹೇಳ್ದ.
ಉಲ್ಟಾ ಪಲ್ಟಾ ಮಾಡ್ಬೇಡ ಕಣೋ. ಇವನು ಹೇಳ್ದ ಅಲ್ಲಿ ಹಾವಿದೆ ಅಂತ. ರೆಡಿ, ಅಣ್ಣ ಅಪ್ಪಿ ತಪ್ಪಿನ ಹೋಗ್ಬೇಡ. ಇವನು ಹೇಳ್ದ, ರೆಡಿ, ಅಣ್ಣ ಅಪ್ಪಿ ತಪ್ಪಿನ ಹೋಗ್ಬೇಡ. ಆಕ್ಷನ್.
ಅಣ್ಣ ಹಪ್ಪಿ ತಪ್ಪಿ ಹೋಗ್ಬೇಡ, ಇವನ್ ಹೇಳ್ದ ಅಲ್ಲಿ ಹಾವಿದೆ ಅಂತ.
ರೆಡಿ.
Ready, sorry sorry sorry.
ತಗೊಂಡ್ರು ಕಡ್ಡಿ.
Ready, action.
ಕೊನೆಗೂ ಹೇಳ್ದ,
ಕೊನೇಲಿ ಹೇಳ್ದ ಅಕ್ಕ, ಪ್ಯಾಂಟ್ ಬಿಡೋ. ಕೊನೇಲಿ ಹೇಳ್ದ. ಆಕ್ಷನ್.
ಕೊನೆಲ್ಲೂ ಹೇಳ್ದ,
ಕೊನೆಲ್ಲೂ ಅಲ್ಲ ಕಣೋ, ಕೊನೇಲಿ ಹೇಳ್ದ.
ಕೊನೆಗೂ ಹೇಳ್ದ, ಕೊನೆಗೂ ಹೇಳ್ದ,
ಕೊನೆಗೂ ಅಲ್ಲ, ಕೊನೇಲಿ.
ಕೊನೆಯಲ್ಲಿ, ಕೊನೆಲ್ಲೂ ಹೇಳ್ದ, ಕೊನೆಯಲ್ಲಿ,
ಆಕ್ಷನ್. ಅಯ್ಯೋ, ಕೊನೇಲಿ ಆಕ್ಷನ್ ಹೇಳು.
ಕೊನೆಲ್ಲೂ ಕೊನೆಯಲ್ಲಿ, ಕೊನೆಯಲ್ಲಿ ಹೇಳ್ದ,
ಕೊನೇಲಿ ಹೇಳ್ದ. ಹಾ, ಕೊನೆಲ್ಲಿ ಅಲ್ಲ, ಕೊನೇಲಿ ಹೇಳ್ದ.
ಕೊನೆಯಲ್ಲಿ ಹೇಳ್ದ,
ಕೊನೆಲ್ಲಿ ಅಲ್ಲ ಕಣೋ, ಕೊನೇಲಿ ಹೇಳ್ದ.
ಕೊನೆಯಲ್ಲಿ ಹೇಳ್ದ ಅಂತ ಎದ್ರುಕೊಂಡ್ವಿ.
ಹಾ, ನನ್ನ ನೋಡ್ದ Jacks. Ready, one more. Jacks ಕೈ ಬಿಡು. ಇಲ್ಲಿ ಅಣ್ಣ ನೋಡ್ತಾ ಇರು ಭಯದಲ್ಲಿ. ಆಕ್ಷನ್.
ಕೊನೆಲ್ಲೂ ಹೇಳ್ದ, ಕೊನೆಯಲ್ಲಿ, ಕೊನೆಲ್ಲೂ ಹೇಳ್ದ, ಕೊನೆಯಲ್ಲಿ,
ಕೊನೆಯಲ್ಲಿ. ಆಕ್ಷನ್. ಆಕ್ಷನ್.
ಕೊನೆಯಲ್ಲಿ ಹೇಳ್ದ,
ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್.
ಕೊನೆಯಲ್ಲೂ ಹೇಳ್ದ.
ಕೊನೇಲಿ ಕಾಣೋ. ಈ ಹಾವು ಯಾವಾಗ್ಲೂ ಬಾಲ್ ಮೇಲೇನೆ ಇರುತ್ತಾ?
ಹಾಗೆ ಯಾವಾಗ್ಲೂ ಬಾಲ್ ಮೇಲೇನೆ ಇರುತ್ತಾ?
ಅದೇನು ಮೊಟ್ಟೆ ನಾವು ಕಾವು ಕಟ್ಕೊಂಡು ಕೂತಿರಕ್ಕೆ?
ಅದೇನ್ ಮೊಟ್ಟೆ ನಕ್ಕ ಕೊಡ್ಕೊಂಡು ಕೂತಿರಕ್ಕೆ.
ನೀವು ಹೋಗಿ ಅಣ್ಣ.
ನೀವು ಹೋಗಿ ಅಣ್ಣ. ಅಣ್ಣ, ಇವನ್ ಮಾತೆಲ್ಲ ಕೇಳ್ಬೇಡಿ ನೀವು.
ಮುಂದೆ ಬಾ, ಅಲ್ಲಿವರೆಗೂ ಬರ್ಬೇಕು. ಹಾ ಹಾ ಹೌದು, ಹೋಗು ಹೋಗು ಪುಟ್ಟ.
ನೀವು ಇಲ್ಲಿವರೆಗೂ.
ನಿಧಿ ಇದೆಯಾ ಮೂರೊತ್ತು ಹಾವು ಕಾಯ್ಕೊಂಡಿರೋದಕ್ಕೆ,
ಅದು ಮಕ್ಳ ತರ ಮಾತಾಡಿ, ಕಾಯ್ಕೊಂಡಿರಕ್ಕೆ ಮಕ್ಳಿಗೊಂದು.
ಕಾಯ್ಕೊಂಡಿರೋದಕ್ಕೆ.
ಹಾ, ಅದು ಮಕ್ಳಿಗೆ ಮಕ್ಳ ತರನೇ ಮಾತಾಡ್ಬೇಕು. ರೆಡಿ,
ಸರಿ ಆಯ್ತು.
ಆಕ್ಷನ್.
ಸರಿ ಪುಟ್ಟಿ, ನೀನ್ ಹೇಳೋದು ಸರಿನೇ. ಅಲ್ಲಿ ಸರಿ
ಹಾ, ಸರಿ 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 ಅಂತಲ್ಲಿ ತಗೋಬಾರ್ದು.
ಸರಿನೇ, ನೀನ್ ಹೇಳೋದು ಸರಿನೇ,
ಸರಿ ಪುಟ್ಟಿ, ಸರಿ, ನೀನ್ ಹೇಳೋದು ಸರಿನೇ ಏನದು, ನೀನ್ ಹೇಳೋದು ನಿಜಾನೇ.
ನೀನ್ ಹೇಳೋದು ನಿಜಾನೇ.
ಸರಿ ಪುಟ್ಟಿ ಅಂತ ಇರ್ಲೇ ಇಲ್ಲ.
ನೀವೇ ಹೇಳಿದ್ದು ಪುಟ್ಟಿ
ಸರಿ, ಏಯ್ ಏನೇನ ಹೆಡೆ
ಬಿಚ್ಚಿ ಹಿರಿ ಬಿಚ್ಚಿ ಬುಷ್ ಅಂದ್ಬಿಟ್ರೆ
ಬುಸ್ ಅಂದ್ಬಿಟ್ರೆ ಅವಾಗ ಆ ಆ ಹೆಡೆನ ಮುಟ್ಟಿ ನಮಸ್ಕಾರ ಮಾಡು. ಹೆಡೆನ ಮುಟ್ಟಿ ನಮಸ್ಕಾರ ಮಾಡ್ತಾರೆ.
ಹಾ, ಎಡನ ಮುಟ್ಟಿ ನಮಸ್ಕಾರ ಮಾಡ್ತಾರೆ.
ನಮಸ್ಕಾರ ಮಾಡ್ತಾರೆ, ಕೇಳೋದ್ ನೋಡು.
ಕೇಳೋದ್ ನೋಡು.
ಆ ಹೆಡೆನ ಮುಟ್ಟಿ ನಮಸ್ಕಾರ ಮಾಡ್ತಾರೆ,
ಹಾ, ಎಡನ ಮುಟ್ಟಿ ನಮಸ್ಕಾರ ಮಾಡ್ತಾರೆ.
ಕೇಳೋದ್ ನೋಡು.
ಹೇಳೋದ್ ನೋಡು.
ಬೇಡ ಅಣ್ಣ, ನನ್ಗೆ ಆ ಬಾಲು ಬೇಡ, ಕ್ರಿಕೆಟ್ ಆಟನೂ ಬೇಡ,
ಬೇಡ ಅಣ್ಣ, ನಂಗೆ ಆ ಬಾಲು ಬೇಡ, ಕ್ರಿಕೆಟ್ ಆಟನೂ ಬೇಡ,
ಎಡೆ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಹೇಳೋದ್ ನೋಡು.
ಅದೆಲ್ಲ ವೇಸ್ಟ್ ಅಂತ ಗೊತ್ತಾಗಿದೆ.
ಎಡೆ ಮುಟ್ಟಿ ನಮಸ್ಕಾರ ಮಾಡ್ತಾರೆ.
ಅದೆಲ್ಲ ವೇಸ್ಟ್ ಅಂತ ಗೊತ್ತಾಗಿದೆ.
ಅದೇ ಸಮಯನ ಯಾವ್ದಾದ್ರು ಬುಕ್ ಓದೋದ್ರಲ್ಲಿ ಉಪಯೋಗಿಸಿದ್ರೆ
ಹೇಳೋದ್ ನೋಡು. ನಮಸ್ಕಾರ ಮಾಡ್ತಾರೆ.
ಅದೇ ಸಮಯನ ಯಾವ್ದಾದ್ರು ಬುಕ್ ಓದೋದ್ರಲ್ಲಿ ಉಪಯೋಗಿಸಿದ್ರೆ
ಹೇಳೋದ್ ನೋಡು. ಎಡೆ ಮುಟ್ಟಿ ನಮಸ್ಕಾರ ಹೇಳೋದ್ ನೋಡು.
ನಾಲೆಜ್ ಆದ್ರೂ ಹೆಚ್ಚುತ್ತೆ, ನಾಲೆಜ್ ಬಂದಿಲ್ಲ ಅಂದ್ರೆ ಜ್ಞಾನ ಆದ್ರೂ
ನಾಲೆಜ್ ಆದ್ರೂ ಹೆಚ್ಚುತ್ತೆ.
ಆಕ್ಷನ್ ಮಾಡು.
ಹೆಚ್ಚುತ್ತೆ.
ನಾಲೆಜ್ ಬಂದಿಲ್ಲ ಅಂದ್ರೆ ಜ್ಞಾನ ಆದ್ರೂ ಹೆಚ್ಚುತ್ತೆ.
ಮ್ಯಾಮ್ ಎಡೆ.
ಹೆಡೆ
ಮ್ಯಾಮ್ ಹೇಳ್ತಾ ಇದ್ದಾನೆ, ಆಕ್ಷನ್ ಮಾಡ್ತಾ ಇಲ್ಲ.
ಆಕ್ಷನ್ ಮಾಡೋ ನೋಡು, ಅವನು ಹೇಳ್ಕೊಡ್ಬೇಕಾ ನಿಂಗೆ? ನಿನ್ನೆ ಮೊನ್ನೆ ಬಂದವನು ಅಲ್ವಾ?
ಆ ಬಾಲ್ ಸಾಹಸನೇ ಬೇಡ,
ಹೇಳ್ಕೊ ಹೇಳ್ಕೊ, ಜೋರಾಗಿ ಹೇಳ್ಕೊ, ಬರೀ ಮರಿತಾ ಇದ್ಯಾ? ಹೇಳ್ಕೊ.
ಬೇಡ.
ಎಡೆ ಮುಟ್ಟಿ
ಎಡೆ ಮುಟ್ಟಿ ಕೈ ನಮಸ್ಕಾರ ಮಾಡ್ತಾರೆ.
ಏನು
ರೋಡಲ್ಲಿ ಹೋಗೋರು ಬರೋರ್ ಕೈಲಿ ಉಗ್ಗಿಸ್ಕೊಳ್ಳೋದು ಅದಕ್ಕೆ.
ಎಡೆ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನೋಡು.
ಏನ್ ಪಾಠ ಓದ್ತಿದ್ಯಾ? ಚೆನ್ನಾಗಿ ಯಾಕೆ ಮಾಡು.
ಚಿಕ್ಕ ಮಕ್ಕಳು ಜೋಕ್ ಮಾಡ್ತಾ ಇದ್ದಿಲ್ವಾ ನೀನು?
ಹಾವಿಗೆ ಅನ್ನು ಕಾಲ ಇದೆ, ಕೈ ಇದೆಯಾ?
ಹಾವು ಕೆನಕ ಕಾಲಿದ್ಯಾ ಕೈ ಇದ್ಯಾ?
ಕಾಲಿದ್ಯಾ, ಕೈ ಅಂತ ನಗ್ತೀರ ನೀವೆಲ್ಲ. ನೀನು ಚಿಕ್ಕ ಮಕ್ಳು ಜೋಕ್ ಹೇಳ್ತಿದ್ಯಾ?
ಚಿಕ್ಕ ಮಕ್ಕಳು
ಕಣ್ಣು ಕಣ್ಣು ನೋಡ್ಬೇಕು, ಕಣ್ಣು.
ಜೋಕ್ ಹೇಳ್ತಾರೆ. ಅದಕ್ಕೆ ಕಾಲ ಇದೆ, ಕೈಯ ಇದೆ.
ಹಾ ರೆಡಿ ಸಮನ್ವಿ, ನಿಂದೆ ಫಸ್ಟು. ಆಕ್ಷನ್
ನಿಮ್ಗಿಂತ ಹಾವುಗಳೇ ಬೆಟರು.
ಹೇಳು. ನಿನ್ನೆಯಿಂದ ನೋಡ್ತಿದ್ದೀನಿ,
ನಿನ್ನೆಯಿಂದ ನೋಡ್ತಾ ಇದ್ದೀನಿ ನಗದು ಆಟ ಆಡೋದು.
ಒಟ್ರಾಸಿ ಹೇಳ್ಬೇಡ ಕಣ್. ನಿನ್ನೆಯಿಂದ ನೋಡ್ತಿದ್ದೀನಿ, ಬರೀ ಆಡ್ಕೊಂಡು ನಗೋದೇ ಆಗೋಯ್ತು.
ನೆನ್ನೆಯಿಂದ ನೋಡ್ತಿದ್ದೀನಿ ಬರೀ ಆಡ್ಕೊಂಡು ನಗದೇ ಆಯ್ತು.
ಪ್ಯಾಂಟ್ ಬಿಡು, ಅಲ್ಲಿ ಜೋಬೆಲ್ಲ ಬಿಡು. ಹಾ ಹೇಳು. ನಿನ್ನೆಯಿಂದ ನೋಡ್ತಿದ್ದೀನಿ, ಇಬ್ರಿಗೂ ಹೇಳು.
ನೆನ್ನೆಯಿಂದ ನೋಡ್ತಾ ಇದ್ದೀನಿ, ನೆನ್ನೆಯಿಂದ ನೋಡ್ತಾ ಇದ್ದೀನಿ,
ಬರೀ ಆಡ್ಕೊಂಡು ನಗೋದೇ ಆಗೋಯ್ತು.
ಬರೀ ಆಡ್ಕೊಂಡು ನಗದೇ ಆಯ್ತು.
ಹಾ ನಿಮಗಿಂತ ಹಾವುಗಳೇ ಬೆಟ್ರು ಸರ್.
ನಿಮ್ಗಿಂತ ಹಾವುಗಳೇ ಬೆಟರು.
ಅಷ್ಟು ಮಾತ್ರ ರೆಡಿ. ಆಮೇಲೆ ನಾನು ಪ್ರಿಂದು. ಆಕ್ಷನ್. ಇರು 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 ಇರು, ಅರ್ಜೆಂಟ್ ಮಾಡ್ಬೇಡ. ಆಕ್ಷನ್ ಹೇಳಿದ್ರೆ,
ನಿಮ್ಗೆ ತಿರುಗಿಸಿ ಅಂದ್ರೆ ಚೆನ್ನಾಗಿರತ್ತಾ?
ಹಾ ಹೇಳಿದ್ರೆ. ಆಕ್ಷನ್.
ನಿಮ್ಗೆ ಕಿರಿಸಿ ಅಂದ್ರೆ ಚೆನ್ನಾಗಿರತ್ತಾ?
ತಿರುಗಿಸಿ, ನಿಮ್ಗೆ ತಿರುಗಿಸಿ ಹೇಳಿದ್ರೆ ಚೆನ್ನಾಗಿರತ್ತಾ?
ತಿರುಗಿಸಿ ನಿಮ್ಗೆ ತಿರುಗಿಸಿ ಹೇಳಿದ್ರೆ ಚೆನ್ನಾಗಿರತ್ತಾ?
ಕೋಪ ಹೇಳಿದ್ರೆ ಚೆನ್ನಾಗಿರತ್ತಾ?
ನಿಮ್ಗೆ ತಿರುಗಿಸಿ ಹೇಳಿದ್ರೆ ಚೆನ್ನಾಗಿರತ್ತಾ?
ಆ ಚೆನ್ನಾಗಿರತ್ತೆ. ಹಿಂಗ್ ಫೋರ್ಸ್ ತಗೋ ಪುಟ. ಚೆನ್ನಾಗಿರತ್ತಾ? ತಿರುಗಿಸಿ ಹೇಳಿದ್ರೆ ಚೆನ್ನಾಗಿರತ್ತಾ?
ನಿಮ್ಗೆ ತಿರುಗಿಸಿ ಹೇಳಿದ್ರೆ ಚೆನ್ನಾಗಿರುತ್ತಾ?
ಹಾ ಕರೆಕ್ಟ್, ಹಂಗೆ ಮಾಡು, ಬರಲ್ಲ. ನಿಮ್ಗೆ ತಿರುಗಿಸಿ ಹೇಳಿದ್ರೆ ಚೆನ್ನಾಗಿರತ್ತಾ? ನೋಡ್ತಾ ಇರ. ಆ ಚಡ್ಡಿದು ಇದು ಬಿಡು, ಹಗ್ಗ ಪಾಪ ಅದು. ನಿಮ್ಗೆ ತಿರುಗಿಸಿ ಹೇಳಿದ್ರೆ ಚೆನ್ನಾಗಿರತ್ತಾ? ಆಕ್ಷನ್.
ನಿಮ್ಗೆ ತಿರುಗಿಸಿ ಹೇಳಿದ್ರೆ ಚೆನ್ನಾಗಿರತ್ತಾ?
ಹಾ ವೆರಿ ಗುಡ್. ಇವಾಗ ಜಾಕ್ಸ್ ರೆಡಿ, ಕೋಪದಲ್ಲಿರು.
ರೋಲಿಂಗ್.
ಬಿಟ್ರು. Ready ready action.
ನಿನ್ನಿಂದ ನೋಡ್ತಾ ಇದ್ದೀನಿ, ಆಡ್ಕೊಂಡು ನಗ್ತಾ ಇದ್ದೀರಾ. ನಿಮ್ಗಿಂತ ಹಾವುಗಳು better.
Ready ready ready. ನಿನ್ನೆ ನನ್ನ ಬರೀ ಆಡ್ಕೊಂಡು ನಗ್ತಾ ಇದ್ದೀರಾ, ನಿಮ್ಗಿಂತ ಹಾವುಗಳೇ ಬೆಟ್ರ್. ಆಕ್ಷನ್.
ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಆಟ ಆಡ್ಕೊಂಡು ನಗ್ತಾ ಇದ್ದೀರಾ.
ಆಟ ಆಡ್ಕೊಂಡಲ್ಲ ಕಣೋ, ಆಡ್ಕೊಂಡು. ರೆಡಿ ಪುಟ್ಟ, ಆಕ್ಷನ್.
ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಆಡ್ಕೊಂಡು ನಗ್ತಾ ಇದ್ದೀರಾ. ನಿಮ್ಗಿಂತ ಹಾವೇ ಬೆಟರು.
ಆ ಆವೆ ಏನು? ಹಾ ಹಾ ಏನ್ ಹೇಳು? ಹಾ ಆ ಆವೆ ಅಂದ್ರೆ ರೆಡಿ. ಆ ಹಾವುಗಳೇ ಬೆಟ್ರು. ಹಾ
ಹಾವೇ ಬೆಟ್ರಲು.
ಹಾ ಬೆಟ್ಟಲ್ಲು ಅಲ್ಲ, ಬೆಟ್ರು. ನಿನ್ನೆಯಿಂದ ನೋಡ್ತಿದ್ದೀನಿ. ರೆಡಿ ರೆಡಿ ಜಾಕ್ಸ್ ನೋಡ್ತಾ ಇರು ಪುಟ್ಟ. ಆಕ್ಷನ್.
ನಿನ್ನಿಂದ ನೋಡ್ತಾ ಇದ್ದೀನಿ, ಆಟ ಆಡ್ಕೊಂಡು ನಗ್ತಾ ಇದ್ದೀನಿ.
ಆಡ್ಕೊಂಡು. ಆಕ್ಷನ್.
ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಆಡ್ಕೊಂಡು ನಗ್ತಾ ಇದ್ದೀರಾ.
ನಿಮ್ಗಿಂತ ಹಾವು ಗುಟ್ಟನೇ ಬೆಟರು.
ಕನ್ನಡ ಕನ್ನಡ ಬರ್ದಿರ್ತಾರ, ಆಡ್ಬಾರ್ದು ಕಣ. ಆ ಹಾವುಗಳೇ ಬೆಟರು.
ಆ ಹಾವುಗಳೇ ಬೆಟರು.
ಹೇಳ್ಕೊ ಹೇಳ್ಕೊ.
ಆ ಹಾವುಗಳೇ ಬೆಟರು.
ಹಾ, ಹೇಳ್ಕೊ.
ಆ ಹಾವುಗಳೇ ಬೆಟರು.
ಸೈಕಲ್ ಸೈಕಲ್ ಹೊಡಿಬೇಡ, ಹೇಳ್ಕೊ.
ಆ ಹಾವುಗಳೇ ಬೆಟರು.
ಹೇಳ್ಕೊ, ಡೈಲಾಗ್ ಹೇಳ್ಕೊ ಶಬ್ದದಿಂದ.
ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಆಡ್ಕೊಂಡು ನಗ್ತಾ ಇದ್ದೀರಾ. ನಿಮ್ಗಿಂತ.